ಕಲ್ಲಂಗಡಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬೇಸಿಗೆ ಶುರುವಾದ್ರೆ ಸಾಕು ಜನರು ಕಲ್ಲಂಗಡಿಯ ಮೊರೆ ಹೋಗ್ತಾರೆ. ಇನ್ನು ಬಿರು ಬಿಸಿಲಿನಲ್ಲಿ ಕಲ್ಲಂಗಡಿಯನ್ನ ಸೇವಿಸಿ ದಾಹವನ್ನ ನೀಗಿಸಿಕೊಳ್ತಾರೆ. ಕರಾವಳಿಯಲ್ಲಿ ಕಲರ್ ಕಲ್ಲಂಗಡಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಕಲ್ಲಂಗಡಿ ಹವಾ ಹೇಗಿದೆ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
ಅರೆರೆ, ಇದೇನಪ್ಪ ಇದು? ಕೆಂಪು ಬಣ್ಣ ಇರ್ಬೇಕಿದ್ದ ಕಲ್ಲಂಗಡಿ ಹಣ್ಣು ಕೇಸರಿ ಹಳದಿ ಕಲರ್ ಇದೆ ಅಂತ ಯೋಚಿಸ್ತಾ ಇದ್ದೀರಾ? ಇದ್ಯಾವುದೋ ಆರ್ಟಿಫಿಷಿಯಲ್ ಕಲ್ಲಂಗಡಿ ಹಣ್ಣುಗಳಿರ್ಬೇಕು ಅಂದ್ಕೊಂಡ್ರ? ನೋ ವೇ, ಚಾನ್ಸೇ ಇಲ್ಲ. ಇದು ನಮ್ಮ ಕರಾವಳಿಯ ನಿಜವಾದ ಕಲರ್ ಕಲರ್ ಕಲ್ಲಂಗಡಿ ಹಣ್ಣುಗಳು ಕಣ್ರಿ. Karnataka ದ ಇತರೆ ಭಾಗಗಳಿಗೆ ಹೋಲಿಸಿದ್ರೆ ಕರಾವಳಿಯಲ್ಲಿ ಹಣ್ಣಿನ ಬೆಳೆಗಳನ್ನ ಬೆಳೆಯುವುದು ಕೊಂಚ ಕಡಿಮೆನೆ. ಹೀಗಿದ್ರೂ Udupi ಯ Hiriydaka ಸಮೀಪದ ಪ್ರಗತಿಪರ ಕೃಷಿಕರೊಬ್ಬರು ಕಲ್ಲಂಗಡಿ ಬೆಳೆಯಲ್ಲಿ ಸಾಧನೆ ಮಾಡಿದ್ದಾರೆ. ರೈತ ಸುರೇಶ್ ನಾಯಕ್ ಇಸ್ರೇಲ್ ಹಾಗೂ ತೈವಾನ್ನ ಮಾರುಕಟ್ಟೆಯಲ್ಲಿ ಸಿಗೋ ಬಣ್ಣ ಬಣ್ಣದ ಕಲ್ಲಂಗಡಿ ಹಣ್ಣುಗಳನ್ನ ಬೆಳೆದು ಸೈ ಎನಿಸಿಕೊಂಡಿದ್ದಾರೆ.
ಕೃಷಿ ಅಂತ ಹೇಳಿದ್ರೆ ಸಾಕಷ್ಟು ಜನ ಮಾರು ದೂರ ಓಡೋಗ್ತಾರೆ. ಕೃಷಿಯಿಂದ ಯಾವುದೇ ರೀತಿಯ ಲಾಭ ಇಲ್ಲ ಅನ್ನುವಂಥ ಮನೋಭಾವನೆ ಜನರಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಯುವ ಜನತೆ ಯಾವುದೇ ರೀತಿಯ ಕೃಷಿಗೆ ಆ ಕೃಷಿ ಕಾರ್ಯಕ್ಕೆ ಮುಂದಾಗೋದಿಲ್ಲ. ಆದರೆ Udupi ಯಲ್ಲಿ ಒಬ್ಬ ಸಾಧಕರು ಸುರೇಶ್ ನಾಯಕ್ ಅನ್ನೋರು ಸತತವಾಗಿ ಕಲ್ಲಂಗಡಿ ಕೃಷಿಯನ್ನ ಮಾಡುವ ಮೂಲಕ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಆ ಜನರಿಗೆ ರುಚಿಯಾದ ಮತ್ತೆ ವಿವಿಧ ಬಣ್ಣಗಳಲ್ಲಿ ಅದನ್ನ ಉಣಬಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಉತ್ತರ ಭಾರತದ ಕೃಷಿ ಮೇಳದಲ್ಲಿ ತೈವಾನ್ ದೇಶದ ಕೇಸರಿ, ಕೆಂಪು, ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣಿನ ಬೀಜವನ್ನ ಮಾರಾಟ ಮಾಡಲಾಗಿತ್ತು. ಅಲ್ಲಿಂದ ರೈತ ಸುರೇಶ್ ಕಲ್ಲಂಗಡಿ ಬೀಜಗಳನ್ನ ತಮ್ಮೂರಿಗೆ ತಂದಿದ್ದಾರೆ. ಸುಮಾರು ಇಪ್ಪತ್ತೈದು ಎಕರೆ ಗದ್ದೆಯಲ್ಲಿ ಮೂರು ಬಣ್ಣದ ಕಲ್ಲಂಗಡಿಗಳನ್ನ ಬೆಳೆಸಿದ್ದಾರೆ. ಒಂದು ಕಿಲೋ ಕಲ್ಲಂಗಡಿಯನ್ನ ನಲವತ್ತು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ.
ಕೆಲವರೆಲ್ಲ ನಾನು ನೋಡಿದೆ ಯೂಟ್ಯೂಬ್ ಚಾನಲ್ ಇದರಲ್ಲೆಲ್ಲ ಇದು ಇಂಜೆಕ್ಷನ್ ಕೊಟ್ಟು ಮಾಡ್ತಾರೆ ಹಾಗೆ ಹೀಗೆ. ನಾವು ಪ್ರಾಮಾಣಿಕವಾಗಿ ಹೇಳ್ತೇನೆ, ಇದು ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೇನೆ, ಇದು ನಾವು ಕಲ್ಲಂಗಡಿಯನ್ನು ಕಲರ್ ಇಂಜೆಕ್ಷನ್ ಕೊಟ್ಟು ಮಾಡಿದಲ್ಲ, ಇದು ಆ ಬೀಜಗಳಿಗಿರುವ ಒರಿಜಿನಲ್ ಕಲರ್ ಏನಿದೆ ಅದೇ, ಅದಕ್ಕೆ ಅದರದ್ದೇ ಆದ ರುಚಿ ಇದೆ. ಈಗ ಹಳದಿ ಕಲ್ಲ, ಇದು ಕೆಂಪು ಹಲಸು ಹಲಸು ಬರ್ತದೆ, ಕೇಸರಿ ಬ ಬೇರೆ ಬೇರೆ ಕಲರ್ ಬರ್ತದೆ. ಅದೇ ರೀತಿ ಅದು ಆಯಾ ಇಂಜೆಕ್ಷನ್ ಕೊಟ್ಟು ಮಾಡೋದಲ್ಲ.
ಬೆಳೆದ ಕಲ್ಲಂಗಡಿಗೆ ಬಣ್ಣಗಳನ್ನ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡ್ತಿದ್ದಾರಂತೆ. ಇಂಥವರಿಗೆಲ್ಲ ಪ್ರೂವ್ ಮಾಡುವಂತೆ ಸುರೇಶ್ ನಾಯಕ್ ಸವಾಲೆಸೆದಿದ್ದಾರೆ. ಮುಂದಿನ ವರ್ಷ ನೇರಳೆ, ಕೆಂಪು, ಬಿಳಿ ಬಣ್ಣಗಳಲ್ಲಿ ಕೂಡ ಕಲ್ಲಂಗಡಿ ಬೆಳೆಯುವುದಾಗಿ ಚಾಲೆಂಜ್ ಮಾಡಿದ್ದಾರೆ. ಅದೇನೇ ಇರಲಿ, ಈ ಕಲರ್ ಕಲರ್ ಕಲ್ಲಂಗಡಿ ಹಣ್ಣಿಗೆ ಕರಾವಳಿಯಲ್ಲಿ ಸಖತ್ ಡಿಮ್ಯಾಂಡ್ ಶುರುವಾಗಿರುವುದಂತೂ ಸತ್ಯ. ಹರೀಶ್ ಪಾಲೇಚ, republic Kannada, Udupi.
ಕಲ್ಲಂಗಡಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬೇಸಿಗೆ ಶುರುವಾದ್ರೆ ಸಾಕು ಜನರು ಕಲ್ಲಂಗಡಿಯ ಮೊರೆ ಹೋಗ್ತಾರೆ. ಇನ್ನು ಬಿರು ಬಿಸಿಲಿನಲ್ಲಿ ಕಲ್ಲಂಗಡಿಯನ್ನ ಸೇವಿಸಿ ದಾಹವನ್ನ ನೀಗಿಸಿಕೊಳ್ತಾರೆ. ಕರಾವಳಿಯಲ್ಲಿ ಕಲರ್ ಕಲ್ಲಂಗಡಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಕಲ್ಲಂಗಡಿ ಹವಾ ಹೇಗಿದೆ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
ಅರೆರೆ, ಇದೇನಪ್ಪ ಇದು, ಕೆಂಪು ಬಣ್ಣ ಇರ್ಬೇಕಿದ್ದ ಕಲ್ಲಂಗಡಿ ಹಣ್ಣು ಕೇಸರಿ ಹಳದಿ ಕಲರ್ ಇದೆ ಅಂತ ಯೋಚಿಸ್ತಾ ಇದ್ದೀರಾ? ಇದ್ಯಾವುದೋ ಆರ್ಟಿಫಿಷಿಯಲ್ ಕಲ್ಲಂಗಡಿ ಹಣ್ಣುಗಳಿರ್ಬೇಕು ಅಂದ್ಕೊಂಡ್ರಾ? ನೋ ವೇ, ಚಾನ್ಸೇ ಇಲ್ಲ. ಇದು ನಮ್ಮ ಕರಾವಳಿಯ ನಿಜವಾದ ಕಲರ್ ಕಲರ್ ಕಲ್ಲಂಗಡಿ ಹಣ್ಣುಗಳು ಕಣ್ರಿ. Karnataka ದ ಇತರೆ ಭಾಗಗಳಿಗೆ ಹೋಲಿಸಿದ್ರೆ ಕರಾವಳಿಯಲ್ಲಿ ಹಣ್ಣಿನ ಬೆಳೆಗಳನ್ನ ಬೆಳೆಯುವುದು ಕೊಂಚ ಕಡಿಮೆನೆ. ಹೀಗಿದ್ರೂ ಉಡುಪಿಯ Hiriydaka ಸಮೀಪದ ಪ್ರಗತಿಪರ ಕೃಷಿಕರೊಬ್ಬರು ಕಲ್ಲಂಗಡಿ ಬೆಳೆಯಲ್ಲಿ ಸಾಧನೆ ಮಾಡಿದ್ದಾರೆ. ರೈತ ಸುರೇಶ್ ನಾಯಕ್ ಇಸ್ರೇಲ್ ಹಾಗೂ ತೈವಾನ್ನ ಮಾರುಕಟ್ಟೆಯಲ್ಲಿ ಸಿಗೋ ಬಣ್ಣ ಬಣ್ಣದ ಕಲ್ಲಂಗಡಿ ಹಣ್ಣುಗಳನ್ನ ಬೆಳೆದು ಸೈ ಎನಿಸಿಕೊಂಡಿದ್ದಾರೆ.
ಕೃಷಿ ಅಂತ ಹೇಳಿದ್ರೆ ಸಾಕಷ್ಟು ಜನ ಮಾರು ದೂರ ಓಡೋಗ್ತಾರೆ. ಕೃಷಿಯಿಂದ ಯಾವುದೇ ರೀತಿಯ ಲಾಭ ಇಲ್ಲ ಅನ್ನುವಂಥ ಮನೋಭಾವನೆ ಜನರಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಯುವ ಜನತೆ ಯಾವುದೇ ರೀತಿಯ ಕೃಷಿಗೆ, ಆ ಕೃಷಿ ಕಾರ್ಯಕ್ಕೆ ಮುಂದಾಗೋದಿಲ್ಲ. ಆದರೆ ಉಡುಪಿಯಲ್ಲೊಬ್ಬ ಸಾಧಕರು ಸುರೇಶ್ ನಾಯಕ್ ಅನ್ನೋರು ಸತತವಾಗಿ ಕಲ್ಲಂಗಡಿ ಕೃಷಿಯನ್ನ ಮಾಡುವ ಮೂಲಕ ಸಾಧನೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಆ ಜನರಿಗೆ ರುಚಿಯಾದ ಮತ್ತೆ ಆ, ವಿ- ವಿವಿಧ ಬಣ್ಣಗಳಲ್ಲಿ ಅದನ್ನ ಆ, ಉಣಬಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ.
ಉತ್ತರ ಭಾರತದ ಕೃಷಿ ಮೇಳದಲ್ಲಿ ತೈವಾನ್ ದೇಶದ ಕೇಸರಿ, ಕೆಂಪು, ಹಳದಿ ಬಣ್ಣದ ಕಲ್ಲಂಗಡಿ ಹಣ್ಣಿನ ಬೀಜವನ್ನ ಮಾರಾಟ ಮಾಡಲಾಗಿತ್ತು. ಅಲ್ಲಿಂದ ರೈತ ಸುರೇಶ್ ಕಲ್ಲಂಗಡಿ ಬೀಜಗಳನ್ನ ತಮ್ಮೂರಿಗೆ ತಂದಿದ್ದಾರೆ. ಸುಮಾರು ಇಪ್ಪತ್ತೈದು ಎಕರೆ ಗದ್ದೆಯಲ್ಲಿ ಮೂರು ಬಣ್ಣದ ಕಲ್ಲಂಗಡಿಗಳನ್ನ ಬೆಳೆಸಿದ್ದಾರೆ. ಒಂದು ಕಿಲೋ ಕಲ್ಲಂಗಡಿಯನ್ನ ನಲವತ್ತು ರೂಪಾಯಿಗೆ ಮಾರಾಟ ಮಾಡ್ತಾ ಇದ್ದಾರೆ.
ಕೆಲವರೆಲ್ಲ ನಾನು ನೋಡಿದೆ ಯೂಟ್ಯೂಬ್ ಚಾನಲ್ ಇದರಲ್ಲೆಲ್ಲ ಇದು ಇಂಜೆಕ್ಷನ್ ಕೊಟ್ಟು ಮಾಡ್ತಾರೆ ಹಾಗೆ ಹೀಗೆ. ನಾವು ಪ್ರಾಮಾಣಿಕವಾಗಿ ಹೇಳ್ತೇನೆ, ಇದು ನಾನು ಆತ್ಮಸಾಕ್ಷಿಯಾಗಿ ಹೇಳ್ತೇನೆ, ಇದು ನಾವು ಕಲ್ಲಂಗಡಿಯನ್ನು ಕಲರ್ ಇಂಜೆಕ್ಷನ್ ಕೊಟ್ಟು ಮಾಡಿದಲ್ಲ, ಇದು ಆ ಬೀಜಗಳಿಗಿರುವವೇ ಒರಿಜಿನಲ್ ಕಲರ್ ಏನಿದೆ ಅದೇ, ಅದಕ್ಕೆ ಅದರದ್ದೇ ಆದ ರುಚಿ ಇದೆ. ಈಗ ಹಳದಿ ಕಲ್ಲ, ಇದು ಕೆಂಪು ಹಲಸು ಹಲಸು ಬರ್ತದೆ, ಕೇಸರಿ ಬ ಬೇರೆ ಬೇರೆ ಕಲರ್ ಬರ್ತದೆ. ಅದೇ ರೀತಿ ಅದು ಆಯಾ ಇಂಜೆಕ್ಷನ್ ಕೊಟ್ಟು ಮಾಡೋದಲ್ಲ.
ಬೆಳೆದ ಕಲ್ಲಂಗಡಿಗೆ ಬಣ್ಣಗಳನ್ನ ಇಂಜೆಕ್ಟ್ ಮಾಡಿದ್ದಾರೆ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರ ಮಾಡ್ತಿದ್ದಾರಂತೆ. ಇಂಥವರಿಗೆಲ್ಲ ಪ್ರೂವ್ ಮಾಡುವಂತೆ ಸುರೇಶ್ ನಾಯಕ್ ಸವಾಲೆಸೆದಿದ್ದಾರೆ. ಮುಂದಿನ ವರ್ಷ ನೇರಳೆ, ಕೆಂಪು, ಬಿಳಿ ಬಣ್ಣಗಳಲ್ಲಿ ಕೂಡ ಕಲ್ಲಂಗಡಿ ಬೆಳೆಯುವುದಾಗಿ ಚಾಲೆಂಜ್ ಮಾಡಿದ್ದಾರೆ. ಅದೇನೇ ಇರಲಿ, ಈ ಕಲರ್ ಕಲರ್ ಕಲ್ಲಂಗಡಿ ಹಣ್ಣಿಗೆ ಕರಾವಳಿಯಲ್ಲಿ ಸಖತ್ ಡಿಮ್ಯಾಂಡ್ ಶುರುವಾಗಿರುವುದಂತೂ ಸತ್ಯ. ಹರೀಶ್ ಪಾಲೇಚ, republic Kannada, Udupi.
ಕಲ್ಲಂಗಡಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಬೇಸಿಗೆ ಶುರುವಾದ್ರೆ ಸಾಕು ಜನರು ಕಲ್ಲಂಗಡಿಯ ಮೊರೆ ಹೋಗ್ತಾರೆ. ಇನ್ನು ಬಿರು ಬಿಸಿಲಿನಲ್ಲಿ ಕಲ್ಲಂಗಡಿಯನ್ನ ಸೇವಿಸಿ ದಾಹವನ್ನ ನೀಗಿಸಿಕೊಳ್ತಾರೆ. ಕರಾವಳಿಯಲ್ಲಿ ಕಲರ್ ಕಲ್ಲಂಗಡಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಕಲ್ಲಂಗಡಿ ಹವಾ ಹೇಗಿದೆ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
ಅರೆರೆ, ಇದೇನಪ್ಪ ಇದು, ಕೆಂಪು ಬಣ್ಣ ಇರ್ಬೇಕಿದ್ದ ಕಲ್ಲಂಗಡಿ ಹಣ್ಣು ಕೇಸರಿ ಹಳದಿ ಕಲರ್ ಇದೆ ಅಂತ ಯೋಚಿಸ್ತಾ ಇದ್ದೀರಾ? ಇದ್ಯಾವುದೋ ಆರ್ಟಿಫಿಷಿಯಲ್ ಕಲ್ಲಂಗಡಿ ಹಣ್ಣುಗಳಿರ್ಬೇಕು ಅಂದ್ಕೊಂಡ್ರಾ? ನೋ ವೇ, ಚಾನ್ಸೇ ಇಲ್ಲ. ಇದು ನಮ್ಮ ಕರಾವಳಿಯ ನಿಜವಾದ ಕಲರ್ ಕಲರ್ ಕಲ್ಲಂಗಡಿ ಹಣ್ಣುಗಳು ಕಣ್ರಿ.
Karnataka ದ ಇತರೆ ಭಾಗಗಳಿಗೆ ಹೋಲಿಸಿದ್ರೆ ಕರಾವಳಿಯಲ್ಲಿ ಹಣ್ಣಿನ ಬೆಳೆಗಳನ್ನ ಬೆಳೆಯುವುದು ಕೊಂಚ ಕಡಿಮೆನೆ. ಹೀಗಿದ್ರೂ ಉಡುಪಿಯ Hiriydaka ಸಮೀಪದ ಪ್ರಗತಿಪರ ಕೃಷಿಕರೊಬ್ಬರು ಕಲ್ಲಂಗಡಿ ಬೆಳೆಯಲ್ಲಿ ಸಾಧನೆ ಮಾಡಿದ್ದಾರೆ. ರೈತ ಸುರೇಶ್ ನಾಯಕ್ ಇಸ್ರೇಲ್ ಹಾಗೂ ತೈವಾನ್ನ ಮಾರುಕಟ್ಟೆಯಲ್ಲಿ ಸಿಗೋ ಬಣ್ಣ ಬಣ್ಣದ ಕಲ್ಲಂಗಡಿ ಹಣ್ಣುಗಳನ್ನ ಬೆಳೆದು ಸೈ ಎನಿಸಿಕೊಂಡಿದ್ದಾರೆ.
ಕೃಷಿ ಅಂತ ಹೇಳಿದ್ರೆ ಸಾಕಷ್ಟು ಜನ ಮಾರು ದೂರ ಓಡೋಗ್ತಾರೆ. ಕೃಷಿಯಿಂದ ಯಾವುದೇ ರೀತಿಯ ಲಾಭ ಇಲ್ಲ ಅನ್ನುವಂಥ ಮನೋಭಾವನೆ ಜನರಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ.